ಸದ್ಗುರು ಶ್ರೀ ಸಿದ್ಧಾರೂಢ ಮಹಾತ್ಮರಲ್ಲಿ ನಮಸ್ಕಾರ ಮಾಡಿ 8ನೇ ಅಧ್ಯಾಯವನ್ನು ಪ್ರಾರಂಭಿಸುತ್ತಿದ್ದೇವೆ. ಒಂದು ಸಾರಿ ರೂಪಕೃಷ್ಣ ಎಂಬ ಚತುರ ಭಕ್ತ ಶ್ರೀ ಸದ್ಗುರುವಿನಲ್ಲಿ ಅತೀವ ಶ್ರದ್ಧೆಯುಳ್ಳವರಾಗಿ ಬಂದು ಭೇಟಿಯಾಗುತ್ತಾರೆ. ಸದ್ಗುರು ಶ್ರೀ ಸಿದ್ಧಾರೂಢ ಸದ್ಗುರುಗಳಲ್ಲಿ ಅವರಿಗೆ ಸಂತತಿಯೇ ಆಗಬೇಕು ಅನ್ನುವಂಥ ಒಂದು ದೃಷ್ಟಿಯಲ್ಲಿ ಸಂಕಲ್ಪ ಮಾಡಿಕೊಂಡು ಬೇಡಿಕೊಳ್ಳುತ್ತಾರೆ, ಪ್ರಾರ್ಥಿಸಿಕೊಳ್ಳುತ್ತಾರೆ. ಮತ್ತು ಶ್ರೀ ಸಿದ್ಧಾರೂಢರ ಹೆಸರು ಹಾಗೂ ಮಹಿಮೆಯನ್ನು ಕೇಳಿ Hubballi ಗೆ ಆಗಮಿಸಿ ಬಂದ ಸುದ್ದಿಯನ್ನು ಶ್ರೀ ಸದ್ಗುರು ಸಿದ್ಧಾರೂಢರಿಗೆ ತಿಳಿಯಪಡಿಸುತ್ತಾರೆ. ತಾವು ತಮ್ಮ ಹೆಂಡತಿಯಾದ ಭಾಗ್ಯವತಿಯೊಂದಿಗೆ ಬಂದಿದ್ದಾಗಿ ತಿಳಿಸಿ ದಂಪತಿಯರಿಬ್ಬರು ಸದ್ಗುರುಗಳ ಕಾಲಿಗೆ ಎರಗಿ ನಮಸ್ಕರಿಸಿ ಪ್ರಾರ್ಥಿಸಿಕೊಳ್ಳುತ್ತಾರೆ. ಆ ಒಂದು ಅವರ ನಂಬಿಕೆಯು ಹುಸಿಯಾಗಲಾರದಂತೆ ಸದ್ಗುರು ಶ್ರೀಗಳು ಶುಭ ಆಶೀರ್ವಾದ ಮಾಡಿ ಅವರನ್ನು ಕಳುಹಿಸಿಕೊಡುತ್ತಾರೆ. ನಂತರದಲ್ಲಿ ಆ ದಂಪತಿಗಳು ಮುಂದಿನ ಕಾಲಮಾನಗಳಲ್ಲಿ 10-12 ವರ್ಷದಲ್ಲಿ 9 ಮಕ್ಕಳನ್ನು ಪಡೆಯುತ್ತಾರೆ. ಸಂಸಾರ ಭಾರವಾಗಿ ಮತ್ತೆ ತಿರುಗಿ ಸದ್ಗುರು ಶ್ರೀ ಸಿದ್ಧಾರೂಢರಲ್ಲಿ ಬಂದು ವಿನಂತಿಸಿಕೊಳ್ಳುತ್ತಾರೆ. ಅಷ್ಟೊಂದು ವರ್ಷಗಳ ನಂತರ ಬಂದು ದಂಪತಿಗಳಿಬ್ಬರು ಶ್ರೀ ಸದ್ಗುರು ಅಪ್ಪಗಳವರಲ್ಲಿ ಬೇಡಿಕೊಂಡು ನಮಗೆ ಇನ್ನೂ ಮಕ್ಕಳು ಸಾಕು ಎಂದು ಎನ್ನಲು ಸದ್ಗುರುಗಳು ಮತ್ತೊಮ್ಮೆ ಶುಭಾಶೀರ್ವಾದ ಮಾಡಿ ಮತ್ತೆ ಕಳುಹಿಸಿಕೊಡುತ್ತಾರೆ. ಮದ್ರಾಸಿನಲ್ಲಿದ್ದಾಗ ಅನೇಕರಿಗೆ ಅವರಿಗೆ ಸಣ್ಣ ಚಿಕ್ಕ ಮಗುವಿಗೆ ಜ್ವರ ಬರುತ್ತದೆ. ಕಠಿಣವಾದ ಜ್ವರ ಬಂದು ಮಗು ಎದ್ದು ನಿಲ್ಲಲಿಕ್ಕೂ ಆಗದಂತಾಗಿ ಬಿದ್ದು ಬಿಡುತ್ತದೆ. ಆವಾಗ ನಮ್ಮ ಮಹಾಸ್ವಾಮಿಗಳಾದ ಸದ್ಗುರು ಶ್ರೀ ಸಿದ್ಧಾರೂಢರನ್ನು ನೆನೆಸಿಕೊಳ್ಳುತ್ತಾರೆ. ದೇವರೇ, ನೀನೇ ಹೇಗಾದರೂ ಮಾಡಿ ಮಗುವನ್ನು ಕಾಪಾಡಬೇಕು, ಮಗುವು ಉದ್ಧಾರವಾಗಲಿಕ್ಕೆ ತಮ್ಮ ಆಶೀರ್ವಾದ ಬೇಕು ಎಂದು ಮನಸಾರೆ ಬೇಡಿಕೊಳ್ಳುತ್ತಾರೆ. ಮದ್ರಾಸಿನಲ್ಲಿ ಅವರು ಇದ್ದಾಗ ಅಲ್ಲಿಗೆ ಬಂದು ಸದ್ಗುರುಗಳು ಮಗುವಿಗೆ ಹಾರೈಸುತ್ತಾರೆ. ಮಗುವಿನ ಮೈ ಮೇಲೆ ಕೈ ಇಡುತ್ತಾರೆ. ಮಗು ಎದ್ದು ನಿಲ್ಲುತ್ತದೆ, ಹುಷಾರಾಗುತ್ತದೆ. ಅದನ್ನು ಆ 5 ವರ್ಷ ಮಗುವಿಗೆ ಜ್ವರ ಕಾಣಿಸಿಕೊಂಡಿದ್ದನ್ನು ಸಂಪೂರ್ಣವಾಗಿ ಗುಣ ಮಾಡಿ ಸದ್ಗುರುಗಳು ಅಲ್ಲಿಂದ ಮಾಯವಾಗಿ ಬಿಡುತ್ತಾರೆ. ಆ ಸುದ್ದಿಯನ್ನು ಮತ್ತೆ Hubballi ಗೆ ಬಂದು ಶ್ರೀ ಸಿದ್ಧಾರೂಢ ಸದ್ಗುರುಗಳಲ್ಲಿ ಹೇಳಲಿಕ್ಕಾಗಿ ತಾವು ಮಠದಲ್ಲೇ ಇದ್ದಿದ್ದರಾಗಿ ಹೇಳುತ್ತಾರೆ. ಆದ್ದರಿಂದಲೇ ಮಠದಲ್ಲಿ ಆಶೀರ್ವಾದ, ಆಶೀರ್ವಚನ, ನಾಮಸ್ಮರಣೆ ಮಾಡ್ತಾ ನಿರತರಾಗಿದ್ದುಕೊಂಡು ಅದು ಹೇಗೆ ಭಕ್ತರ ಕಷ್ಟಗಳಿಗೆ ಅಲ್ಲಿ ಅಷ್ಟೊಂದು ದೂರದ ಊರಿಗೆ ಸ್ಪಂದಿಸುತ್ತಿದ್ದರು ಎನ್ನುವುದು ಕೆಲವರಿಗೆ ಅಗೋಚರವಾಗಿ ಉಳಿಯುತ್ತದೆ, ವಿಚಿತ್ರ ಸತ್ಯವಾಗಿ ಉಳಿದು ಬಿಟ್ಟಿದೆ. ಇನ್ನು ಅನೇಕರಿಗೆ ಸ್ವತಃ ಅವರೇ ಬಂದು ದರ್ಶನ ನೀಡಿ ಮಾಯವಾಗಿದ್ದು ಉಂಟು. ಇನ್ನೂ ಅನೇಕರಿಗೆ ಬೇರೆಯವರ ಪಾತ್ರದಲ್ಲಿ ಬಂದು ಬೇರೆ ಯಾರೋ ಮತ್ತೊಬ್ಬರು ಬಂದು ಸಹಾಯ ಮಾಡಿದ ಥರವೇ ಸಹಾಯ ಮಾಡಿದ್ದಾರೆ. ಕೆಲವರಿಗೆ ಸದ್ಗುರುಗಳಲ್ಲಿ ಯಾರು ಬರುತ್ತಿದ್ದರೋ ಅವರು ಯಾರೋ ನೆನೆಸಿಕೊಂಡರೋ ಅವರಿಗೆ ರೈಲ್ವೆ ಸ್ಟೇಷನ್ದಲ್ಲಿ ಟಿಕೆಟ್ ಸಿಗುವ ಹಾಗೆ ಮಾಡಿದ್ದರು. ಟಿಕೆಟನ್ನು ತಂದು ಅವರ ಕೈಯಲ್ಲಿ ಕೊಟ್ಟು, ನಾವು ಊರಿಗೆ ಬರುವುದು ರದ್ದಾಗಿದೆ, ನಮ್ಮ ಬದಲಾಗಿ ನೀವೇ ಹೊರಡಿ ಅಂತ ಹೇಳಿದ್ದು ಅನೇಕ ಉದಾಹರಣೆಗಳು, ನಿದರ್ಶನಗಳು ಕಥೆಯಲ್ಲಿ ದಾಖಲಾಗಿವೆ. ಮೊದಲಿದ್ದರು ಟಿಕೆಟನ್ನು ತಂದು ಅವರ ಕೈಯಲ್ಲಿ ಕೊಟ್ಟು, ನಾವು ಊರಿಗೆ ಬರುವುದು ರದ್ದಾಗಿದೆ, ನಮ್ಮ ಬದಲಾಗಿ ನೀವೇ ಹೊರಡಿ ಅಂತ ಹೇಳಿದ್ದು ಅನೇಕ ಉದಾಹರಣೆಗಳು, ನಿದರ್ಶನಗಳು ಕಥೆಯಲ್ಲಿ ದಾಖಲಾಗಿವೆ. ಮೊದಲು ಹೀಗೆ ಒಂದು ದಿನ ಮಧ್ಯಾಹ್ನ ಊಟವಾದ ನಂತರ ಕೆರೆಯ ದಂಡೆಯ ಮೇಲೆ ಕುಳಿತಿದ್ದಾಗ ಕೆರೆಯ ದಂಡೆಯ ಮೇಲೆ ಗಿಡಗಳು ಉಂಟು. ಬಿಸಿಲು ದಿನದಲ್ಲಿ ಮಧ್ಯಾಹ್ನ ಊಟವಾದ ಮೇಲೆ ಆ ಗಿಡದ ನೆರಳಿನಲ್ಲಿ ವಿಶ್ರಾಂತಿ ಮಾಡುತ್ತಿದ್ದರು. ಆವಾಗ ಸರ್ಪವನ್ನು ಒಬ್ಬ ಹುಡುಗನು ಕಲ್ಲು ಒಗೆದು ಸಿಟ್ಟಿಗೆ ಬರಿಸುತ್ತಾನೆ. ಆ ಸಿಟ್ಟಿಗೆ ಬಂದ ಸರ್ಪವು ಆ ಹುಡುಗನ ಕಾಲಿಗೆ ಸುತ್ತಿಕೊಂಡು ಮುಂದಕ್ಕೆ ಬಿಡುವುದಿಲ್ಲ. ಆವಾಗ ಆ ಹುಡುಗನು ದಿಗ್ಭ್ರಾಂತನಾಗಿ ಅಳುತ್ತಾ ಇರುವಾಗ ಹುಡುಗನ ಕೆಲವು ಸಹಪಾಠಿಗಳು, ತಂದೆ ತಾಯಿಗಳು ಬಂದು ಸದ್ಗುರುಗಳಿಗೆ ವಿನಂತಿಸುತ್ತಾರೆ. ಅಲ್ಲೇ ವಿಶ್ರಾಂತಿ ಪಡೆಯುತ್ತಿದ್ದ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಆವಾಗ ಆ ಹಾವನ್ನು ಕೈಯಿಂದ ಬಿಡಿಸಿ ಬಿಸಾಡುತ್ತಾರೆ. ಸಂಕಟ ಬಂದಾಗ ಸದ್ಗುರುವನ್ನು ಬೇರಾರು ಪ್ರಾಣ ಒತ್ತೆ ಇಟ್ಟು ಕಾಪಾಡಲು ಬರುವುದಿಲ್ಲ. ಸುಮ್ಮನೆ ನನ್ನವರು, ನಮ್ಮವರು, ನೆಂಟರು ಎಂದೆಲ್ಲ ಹೇಳುವವರು ಇಂಥ ಅಪಘಾತ ಸಂದರ್ಭದಲ್ಲಿ ಕಾಪಾಡಿ ಕಾಪಾಡಿ ಯಾರಾದರೂ ಬನ್ನಿ ಎಂದು ಬೇರೆ ಮತ್ತೊಬ್ಬರಿಗೆ ಕರೆಯುತ್ತಾರೆ ಹೊರತು ತಾವೇ ಮುಂದೆ ಬಂದು ಮುಟ್ಟುವುದಿಲ್ಲ. ಅಂಥದ್ದರಲ್ಲಿ ಶ್ರೀ ಸದ್ಗುರುಗಳು ಬಂದು ಹಾವನ್ನು ಕಿತ್ತು ಬಿಸಾಡಿದರು. ಇದು ವಿಚಿತ್ರ ಸತ್ಯವೆಂದು ದಾಖಲಾಗಿದೆ. ವಿಚಿತ್ರ ಸತ್ಯವೇ ಅಹುದಾಗಿದೆ. ಇನ್ನೂ ಅನೇಕ ಪ್ರಸಂಗಗಳಲ್ಲಿ ಇಂಥ ನಿದರ್ಶನಗಳು ಕಾಣಸಿಗುತ್ತವೆ. ನಂತರದಲ್ಲಿ ಆ ಹುಡುಗನನ್ನು ಮಠದೊಳಗೆ ಕರೆದುಕೊಂಡು ಹೋಗಿ ಆತನ ಮೈಮೇಲೆಲ್ಲ ವಿಭೂತಿಯನ್ನು ಬಳಿಯುತ್ತಾರೆ. ಸದ್ಗುರುಗಳು ಸ್ವತಃ ವಿಭೂತಿಯನ್ನು ಹಚ್ಚಿದ ನಂತರ ಆ ಹುಡುಗನಿಗೆ ಆರಾಮಾಗುತ್ತದೆ. ಹುಡುಗನು ಗುಣವಾದ ನಂತರ ಹುಡುಗನಿಗೆ ಧೈರ್ಯವನ್ನು ಹೇಳುತ್ತಾರೆ ಮತ್ತು ಪಾಲಕರಿಗೆ ಧೈರ್ಯ ತುಂಬಿ ಮನೆಗೆ ಕಳುಹಿಸಿಕೊಡುತ್ತಾರೆ. ಇದೇ ರೀತಿ ಮತ್ತು ಒಂದು ದಿನ ನಾಲ್ಕಾರು ಜನರು ಉಡಾಳರು ಕಟ್ಟೆಯ ಮೇಲೆ ಕುಳಿತುಕೊಂಡಾಗ ಸದ್ಗುರುಗಳಿಗೆ ಅನ್ಯಾಯ ಮಾಡೋಣ, ಕೆಡುಕನ್ನು ಬಯಸೋಣ ಎಂದು ತಿಳಿದು ವಿಚಾರ ಮಾಡುತ್ತಾರೆ. ವಿಚಾರ ಮಾಡಿ ಅವರನ್ನು ಓಡಿಸಿ ಬಿಡೋಣ ಎಂದು ಬಂದು ಅವರಿಗೆ ಕಷ್ಟ ಕೊಡೋಣ ಎಂದು ಹೇಳಿಕೊಂಡು ತಯಾರಾಗಿ ಬಂದು ಕಷ್ಟಗಳನ್ನು ಕೊಡಿಸುತ್ತಾರೆ. ಅವರಿಗೆ ಮುಂತಾಗಿ ಮಾತನಾಡಿ ಅವರಿಗೆ ಸದ್ಗುರುಗಳಿಗೆ ಡಾಂಬಿಕ ಸಾಧುಗಳು ಎನ್ನುತ್ತಾರೆ, ಭಂಡ ಮತ್ತು ಹುಚ್ಚ ಸ್ವಾಮಿಗಳು ಅಂತೆಲ್ಲ ಮಾತನಾಡಿಕೊಳ್ಳುತ್ತಾರೆ ಮತ್ತು ಅದೇ ಥರ ಅವರು ಹೀಯಾಳಿಸುತ್ತಾರೆ. ಅಷ್ಟೊತ್ತಿಗೆ ನಂತರದಲ್ಲಿ ಪಟ್ಟಣದಿಂದ ಅನೇಕ ಪಟ್ಟದಯ್ಯರು ಮುಖಂಡರು ಬಂದು ಸದ್ಗುರುಗಳಿಗೆ ಕಿರೀಟವನ್ನು ತೊಡಿಸುವ ಕಾರ್ಯಕ್ರಮವನ್ನು ಹಾಕಿಕೊಳ್ಳುತ್ತಾರೆ. ಅದೇ ಕಾರ್ಯಕ್ರಮಕ್ಕೆ ಅವರು ನಾಲ್ಕಾರು ಜನ ಉಡಾಳ ಹುಡುಗರು ಜನರು ಬಂದು ನೋಡಿಕೊಂಡು ಸುಮ್ಮನೆ ನಿಂತಿರುತ್ತಾರೆ. ಮತ್ತು ಅಲ್ಲದೆ ಆ ಕಾರ್ಯಕ್ರಮಕ್ಕೆ ಒಳಗಡೆ ಹೋಗಬೇಕು ಎನ್ನುವಂಥ ಅಷ್ಟರಲ್ಲಿ ಲಿಂಗ ಚೌಕ ಎಲ್ಲಿದೆ, ಲಿಂಗು ಕಟ್ಟಿದೆಯಾ, ಲಿಂಗಾಯತ ಹೌದಾ ಅಲ್ಲವಾ, ನೀವು ನೋಡಿದರೆ ಹಾಗೆ ಕಾಣಿಸುವುದಿಲ್ಲ ಅನ್ನುವಂಥ ಒಂದು ವಿಚಾರ ಬರುತ್ತದೆ. ಆವಾಗ ಲಿಂಗ ಚೌಕ ಎಲ್ಲಿ ಹೋಗಿದೆ ಎಂದಾಗ ಕಳೆದು ಹೋಗಿವೆ ಎನ್ನುತ್ತಾರೆ. ಅಂತೂ ಆವಾಗ ಶ್ರೀ ಸದ್ಗುರುಗಳು ಇದಕ್ಕೆ ಕಾರಣರಿರಬಹುದೇನೋ ಅನ್ನುವಂಥ ಒಂದು ಪ್ರಸಂಗ ಅವರಿಗೆ ತಿಳಿಯುವುದಿಲ್ಲ. ಆದಾಗ್ಯೂ ಕೂಡ ನಾವು ಸದ್ಗುರುಗಳಿಗೆ ಅವಮಾನ ಮಾಡಿದ್ದಕ್ಕೆ ಹೀಗೆ ಆಗಿರಬಹುದು ಎಂದು ಅದರಲ್ಲಿ ಒಬ್ಬರು ಅಂಥ ಆಸೆಯನ್ನು ಪಟ್ಟಾಗ ಎಲ್ಲರೂ ಹೋಗಿ ಸದ್ಗುರು ಶ್ರೀ ಶರಣರ ಪಾದಗಳಿಗೆ ಎರಗುತ್ತಾರೆ. ದಾರಿಯಲ್ಲಿ ನಾವು ಬರುವಾಗ ತಮಗೆ ಹೀಯಾಳಿಸಿದೆವು, ನಂತರದಲ್ಲಿ ನಮ್ಮ ಕೊರಳಲ್ಲಿದ್ದ ಲಿಂಗು ಮತ್ತು ಗುಣಗಡಗಿ ಅಂತಾರಲ್ಲ ಚೌಕ, ಇವು ಮಾಯವಾಗಿವೆ, ಸಿಗುತ್ತಿಲ್ಲ. ತಾವು ಅವುಗಳನ್ನು ನಮಗೆ ಪ್ರಸಾದವಾಗಿ ಕರುಣಿಸಬೇಕು, ಅವು ಸಿಗುವಂತೆ ನಮಗೆ ಶುಭ ಆಶೀರ್ವಾದ ಮಾಡಬೇಕು. ನಮಗೆ ತಪ್ಪಾಗಿತ್ತು ಎಂದು ಬೇಡಿಕೊಂಡವರಿಗೆ ಶ್ರೀ ಸದ್ಗುರುನಾಥರು ದಯೆ ತೋರಿದರು, ಅವರಿಗೆ ಕ್ಷಮೆ ಕೋರಿದರು ಮತ್ತು ಒಬ್ಬ ಹುಡುಗನು ತಂದುಕೊಟ್ಟಿದ್ದಾನೆ, ಇವುಗಳನ್ನು ತೆಗೆದುಕೊಂಡು ಲಿಂಗುಗಳನ್ನು ಧರಿಸಿರಿ, ಆಧ್ಯಾತ್ಮದಿಂದ ಮುನ್ನಡೆಯಿರಿ, ಸದಾ ಶಿವನ ನಾಮಸ್ಮರಣೆಯಲ್ಲಿ ಮುನ್ನಡೆಯಿರಿ ಎಂದು ಹೇಳುತ್ತಾ ಕಷ್ಟಗಳಲ್ಲಿ ನನ್ನನ್ನು ನೆನೆಸಿಕೊಳ್ಳಿ, ನಾನು ಯಾವತ್ತೂ ತಮ್ಮೆದುರಿಗೆ ಬಂದು ತಮ್ಮ ಕಷ್ಟಗಳಿಗೆ ಸ್ಪಂದಿಸುತ್ತೇನೆ ಎಂದು ಆಶೀರ್ವಚನ ಮತ್ತು ಅಭಯಹಸ್ತವನ್ನು ನೀಡಿ ಧೈರ್ಯ ತುಂಬಿ ಕಳುಹಿಸುತ್ತಾರೆಂದರೆ ಇಂಥ ಅಗಾಧ ಮತ್ತು ಬ್ರಹ್ಮಜ್ಞಾನ ಮಹಾತ್ಮರಾಗಿ ಇವರು ಮೆರೆದಿದ್ದರು. ಒಳಗಡೆ ಅಂತರಂಗದಲ್ಲಿ ಎಂಥ ಪರಮಾತ್ಮನಾಗಿ ಕಾಣಿಸುತ್ತಾರೆ ಎಂಬುದನ್ನು ಈಗ ತಿಳಿದುಕೊಳ್ಳಬೇಕಾಗಿದೆ. ಅಲ್ಲಿ ಅವತ್ತು ಅಂಥ ಒಂದು ಅವರ ಪರಿಸ್ಥಿತಿಯಲ್ಲಿ ಅವರನ್ನು ಕಡೆಗಣಿಸಿದರೂ ಸಹಿತ ಸದ್ಗುರುಗಳು ಸದಾ ಶಾಂತಮೂರ್ತಿಯಾಗಿ ವರ್ತರಾಳದಲ್ಲಿ ಭಕ್ತರಿಗೆ, ಕಷ್ಟದಲ್ಲಿ ಇದ್ದ ಭಕ್ತ ಜನರಿಗೆ ಸಾಕಷ್ಟು ಸಹಾಯವನ್ನು ನೀಡಿ ಎಲ್ಲರನ್ನೂ ಉದ್ಧಾರ ಮಾಡುವ ಇಂಗಿತವೂ ಇದ್ದೇ ಇತ್ತು. ಅದೇ ರೀತಿ ಅವರು ನಡೆದುಕೊಂಡು ಬಂದರು. ಅನೇಕ ಸಾರಿ ಅವತ್ತಿನ ಕಾಲದಲ್ಲಿ ಗ್ರಂಥಿ ಜ್ವರಗಳು ಬರುತ್ತಿದ್ದವು, ಅನೇಕ ದೊಡ್ಡ ದೊಡ್ಡ ರೋಗಗಳು ಬರುತ್ತಿದ್ದವು. ಒಂದೊಂದು ಮನೆಯಲ್ಲಿ ನಾಲ್ಕೈದು ಜನ ಸಹೋದರರಿದ್ದರೆ ಇಬ್ಬರು ಮೂವರು ತೀರಿ ಹೋಗುತ್ತಿದ್ದರು. ಅಂಥ ಕಷ್ಟ ಕಾಲದ ದಿನಗಳಲ್ಲಿ ಬರಗಾಲ ಬರುತ್ತಿತ್ತು. ಆವತ್ತು ಇವತ್ತಿನ ಥರ ಅನುಕೂಲತೆಗಳಿಗಿಂತ ಅನಾನುಕೂಲತೆಗಳೇ ಹೆಚ್ಚು ಇದ್ದವು. ಅಂಥ ಪರಿಸ್ಥಿತಿಯಲ್ಲಿ ಇಂಥ ಮಹಾತ್ಮರು ಬಂದು ಅನೇಕ ಜನಸಾಮಾನ್ಯರಿಗೆ ಮತ್ತು ಭಕ್ತ ಜನರಿಗೆ ಕಾಪಾಡಿದ್ದಾರೆ, ಅವರನ್ನು ಉಳಿಸಿ ಬೆಳೆಸಿದ್ದಾರೆ. ಬೆರಂಜಿ ಅನ್ನಕ್ಕೆ ಅಂತ ಬೆಣ್ಣೆ ಕಾಯಿಸಲು ಇಟ್ಟಿದ್ದರು. ಕಾದಂತಹ ಬೆಣ್ಣೆ ಕಾದಂತಹ ಆ ತುಪ್ಪ ಪಾತ್ರೆ ಕೆಳಗಡೆ ಬಿದ್ದು ಸಾತಪ್ಪ ಎಂಬುವರಿಗೆ ಮೈತುಂಬ ಗುಳ್ಳೆಗಳು ಬಂದಿದ್ದನ್ನು ಶ್ರೀ ಸದ್ಗುರು ಸದಾನಂದ ಸದ್ಗುರುನಾಥ ಸಿದ್ಧಾರೂಢರು ಬಂದು ಅವನಿಗೆ ಮೈಮೇಲೆ ಕೈಯಾಡಿಸಿ ಗುಣಪಡಿಸುತ್ತಾರೆ. ಅಂಥ ಒಂದು ಆ ಸಾತಪ್ಪನಿಗೆ ಆರಾಮಾಗಿದ್ದನ್ನು ನೋಡಿ ಸರ್ವ ಜನ ಭಕ್ತರು ಸಂತೋಷ ಸಂತೋಷ ಪಡುತ್ತಾರೆ. ಮತ್ತು ಇಲ್ಲಿ ದಾಸೋಹಕ್ಕೆ ಆಗಮಿಸಿದ ಭಕ್ತ ಜನರಲ್ಲಿ ದಾಸೋಹದ ರೀತಿ ನೀತಿ ರಿವಾಜು, ಅಡುಗೆ ಹೇಗೆ ತಯಾರು ಮಾಡುತ್ತಾರೆ, ಎಷ್ಟು ಜನ ಉಣ್ಣುತ್ತಾರೆ ಅನ್ನೋದನ್ನು ಅವರ ಬಾಯಿಂದೆಲ್ಲ ನೀವೇ ಕೇಳಿ. ಅವರ ಸಂದರ್ಶನವನ್ನು ನಿಮಗೆ ಇಲ್ಲಿ ತೋರಿಸುತ್ತಿದ್ದೇನೆ ನೋಡಿ. ಅಡುಗೆ ಕೋಣೆಗೆ ಹೋಗೋದಕ್ಕಿಂತ ಮುಂಚೆ ಇಲ್ಲಿ ತಮಗೆಲ್ಲ ಕಾಣ್ತಾ ಇರೋದು ಇದು ಉಗ್ರಾಣ. ಇಲ್ಲಿ ಕೊಬ್ಬರಿಯನ್ನು ಇದು ತುರಿಯೋ ಮಷಿನ್, ಕೊಬ್ಬರಿ ತುರಿಯೋ ಮಷಿನ್ ಇದು. ಹಸಿ ಕೊಬ್ಬರಿ ಬಟ್ಲುಗಳನ್ನು ಇಲ್ಲೆಲ್ಲ ತುರಿದು ಸಾರಿಗೆ ಹಾಕ್ತಾರೆ. ಅಡುಗೆಗೆ ಎಲ್ಲ ಬೇಕಾಗುವಂಥ ಸಾಮಗ್ರಿಗಳು ಇಲ್ಲಿ ಸ್ಟಾಕ್ ಇರ್ತವೆ. ಭಕ್ತರು ಜನ ಬಂದು ಇಲ್ಲಿ ತಮ್ಮ ಕೈಲಾದಷ್ಟು ಕಾಳು ಕಡಿ ಬೆಲ್ಲ ಒಳ್ಳೆಣ್ಣೆ ಎಲ್ಲ ಕೊಟ್ಟು ರಸೀದಿ ಪಡೆಯುತ್ತಾರೆ. ಅದ ನಂತರ ನಾವು ಇಲ್ಲಿ ಊಟದ ಹಾಲು ನೋಡ್ತಾ ಇದ್ದೀವಿ. ಊಟದ ಹಾಲು ಈಗ 11 ಗಂಟೆವರೆಗೂ ಬೆಳಗ್ಗಿನಿಂದ ಪಲಾವು, ಚಿತ್ರಾನ್ನ, ಏನಾದರೂ ಒಂದು ತಿಂಡಿ ತೀರ್ಥಗಳು ಬೆಳಗಿನ ಉಪಹಾರ ಮುಗ್ದಂಗಾಯಿತು. ನಂತರ ಎಲ್ಲ ಕ್ಲೀನ್ ಮಾಡಿ ರೆಡಿ ಇಟ್ಟಿದ್ದಾರೆ. ಈಗ 12:30ಗೆ ಮತ್ತೆ ದಾಸೋಹ ಮಧ್ಯಾಹ್ನದ ಊಟ ಸ್ಟಾರ್ಟ್ ಆಗುತ್ತೆ. ಅನುಮತಿ ಇಲ್ಲದೆ ಸಾರ್ವಜನಿಕ ಒಳಗಡೆ ಪ್ರವೇಶ ಇರುವುದಿಲ್ಲ. ನಾವು ಇಲ್ಲಿ ಪ್ರವೇಶಕ್ಕಾಗಿ ಅನುಮತಿಯನ್ನು ತೆಗೆದುಕೊಂಡು ಬಂದಿದ್ದೀವಿ. ಇಲ್ಲಿ ಭಕ್ತರನ್ನು ಒಬ್ಬರಿಗೆ ಮಾತಾಡಿಸ್ತೀನಿ. ನಮಸ್ಕಾರ, ನಿಮ್ಮ ದಾಸೋಹದ ಬಗ್ಗೆ ಇಲ್ಲಿ ಒಂದು ಸ್ವಲ್ಪ ವಿವರವನ್ನು ಹೇಳಿ.
ಓಂ ನಮಃ ಶಿವಾಯ. ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿಯವರ ಮಂದಿರ. ಓಂ ನಮಃ ಶಿವಾಯ. ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿಯವರ ಮಠ, Hubballi. ಸದ್ಗುರು ಸಿದ್ಧಾರೂಢರವರ ದಾಸೋಹ ಮಂದಿರ, ಪ್ರಸಾದ ನಿಲಯ. ಪ್ರತಿನಿತ್ಯ ಬೆಳಗ್ಗೆ 8:30ರಿಂದ 11:30ರ ತನಕ ಪ್ರತಿನಿತ್ಯ ನಾಷ್ಟಾ ಅಂದ್ರೆ ಉಪಹಾರ ವ್ಯವಸ್ಥೆ, ಪಲಾವು, ಉಪ್ಪಿಟ್ಟು ಅಂತ ಇರ್ತದೆ. ಮತ್ತು 11:30ಗೆ ಅಜ್ಜನವರಿಗೆ ನೈವೇದ್ಯ ಮಾಡ್ತಾರೆ, ಮಧ್ಯಾಹ್ನ ಪ್ರಸಾದ ಇರ್ತದೆ. 12:30ಗೆ ಪ್ರಸಾದ ಚಾಲೂ ಆಗ್ತದೆ. 4 ಗಂಟೆವರೆಗೂ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಗೋಧಿ ಹುಗ್ಗಿ ಅಂತ ಮಾಡಿರ್ತಾರ, ಬದ್ನಿಕಾಯಿ ಪಲ್ಯ, ನಾನಾ ಥರದ ಕಾಯಿ ಪಲ್ಯ.
ಒಟ್ಟು ಒಂದು ಸ್ವೀಟ್ ಇರೋದೆ ದಿವಸ.
ಪ್ರತಿನಿತ್ಯನೂ ಸ್ವೀಟ್ ಇರ್ತೈತಿ.
ಹಾಂ, 12:30ಗೆ ಸ್ಟಾರ್ಟ್ ಆಗ್ತದೆ.
ಸಜ್ಜಕ, ಪಾಯಸ, ಗೋಧಿ ಹುಗ್ಗಿ.
12:30.
11:30 ಇಲ್ಲ 12:30ಗೆ ಚಾಲೂ ಮಾಡ್ತದೆ.
ಹಾಂ, ಇದು ನಮ್ಮ ಉತ್ತರ ಕರ್ನಾಟಕದ ಪ್ರಸಿದ್ಧ ದಾಸೋಹ, ಸುಪ್ರಸಿದ್ಧ ದಾಸೋಹ.
12:30ಗೆ ಅಜ್ಜ ಎರಡು ಅಜ್ಜನವರಿಗೆ ನೈವೇದ್ಯ ಮಾಡಿ. ಸುಪ್ರಸಿದ್ಧ ದಾಸೋಹ.
ಅಷ್ಟೋ ವರ್ಷಲಿಂದ ಇವತ್ತಿಗೂ.
ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರತಿನಿತ್ಯ ಯಾವತ್ತೂ ಯಾವ ಯಾವ ಕ್ಷಣದಲ್ಲಿ ಅಂದ್ರೆ ಯಾವ ಒಂದು ದಿವಸನೂ ಬಂದಿಲ್ಲ.
ಹಾಂ ಹಾಂ ಹಾಂ
ಪ್ರತಿನಿತ್ಯ ಸಿದ್ಧಾರೂಢ ಅಜ್ಜಾಗಿಂದ ಹಿಡ್ಕೊಂಡು ಇವತ್ತಿನವರೆಗೂ ಕೂಡ ತಪ್ಪದೆ ನಿಲ್ಲದೆ ನಡೀತಕ್ಕಂಥ ದಾಸೋಹ ಅಂತಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಇರ್ಬೋದು ಬೇರೆ ಬೇರೆ, ಆದ್ರೆ ಒಂದು ದಿವಸ ತಪ್ಪಲಾರದೆ ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಪ್ರಸಾದ, ರಾತ್ರಿ ಪ್ರಸಾದ ಇರ್ತಕ್ಕಂಥ ಏಕೈಕ ದೇವಸ್ಥಾನ ನಾವು ನೋಡ್ತಿದ್ದಂಗೆ ಇದು ಒಂದೇ.
ಬಾ ಬಾ ಬಾ. ಹೌದು. ಹಾಂ
ಪ್ರತಿನಿತ್ಯನೂ ಒಂದು 8ರಿಂದ 10 ಸಾವಿರ ಜನ ಊಟ ಮಾಡ್ತಾರ.
ಹ್ಞೂ
ಮತ್ತೆ ರವಿವಾರ ಮತ್ತು ಸೋಮವಾರ, ಅಜ್ಜನ ವಾರ ಸೋಮವಾರ, ವಿಶೇಷ ಸೋಮವಾರ, ಸೋಮವಾರ ಬೆಳ್ಳಿ ರಥೋತ್ಸವ, ಅಂಬಾರಿ ಉತ್ಸವ, ಪಲ್ಲಕ್ಕಿ ಉತ್ಸವ ಅಂತ ಆಗ್ತದ.
ಹ್ಞೂ ಹ್ಞೂ ಹ್ಞೂ
ವಿಶೇಷವಾಗಿ ಕೈಲಾಸ ಮಂಟಪದಲ್ಲಿ ಅಲಂಕಾರ, ಎರಡು ಸಮಾಧಿ ಮಂದಿರ ಅಲಂಕಾರ ಪೂಜೆ ಇರ್ತದೆ.
ಹ್ಞೂ
ಆ ಪೂಜೆಯನ್ನ ಕಣ್ತುಂಬಿಕೊಳ್ಬೋದು.
ಹಾಂ.
ಅವತ್ತು ಕೂಡ 20ರಿಂದ 25 ಸಾವಿರ ಜನ ಬಂದು ಇಲ್ಲಿ ಪ್ರಸಾದ ಮಾಡ್ತಾರೆ, ದರ್ಶನ ಆಶೀರ್ವಾದ ಪಡ್ಕೊಂಡು ಹೋಗ್ತಾರ. ಬೇರೆ ರಾಜ್ಯ ಅಂತಂದ್ರ ಗೋವಾ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ತಮಿಳ್ನಾಡು, ಕೇರಳ ಇಂತ ಹಲವಾರು ಕಡೆಯಿಂದ ರಾಜ್ಯದ ಕಡೆಯಿಂದ ದರ್ಶನಕ್ಕೆ ಬರ್ತಾರೆ. ಅಜ್ಜನ ದರ್ಶನಕ್ಕೆ ಬಂದು ಹೋಗ್ತಕ್ಕಂಥವ್ರು ನಾವು ಭಾಳಷ್ಟು ಜನರನ್ನ ಕೇಳಿದೇವಿ. ಇಲ್ಲಿ ಬಂದ್ರೆ ನಮಗೆ ಮನಸ್ಸಿಗೆ ಶಾಂತಿ ಸಿಗ್ತೈತಿ, ನೆಮ್ಮದಿ ಸಿಗ್ತೈತಿ. ಇಲ್ಲಿ ನಾವು ಬಂದು ಏನು ಸಂಕಲ್ಪ ಮಾಡ್ಕೊಂಡಿರ್ತೇವಲ್ಲ ಎಲ್ಲವನ್ನೂ ಸಿದ್ಧಾರೂಢ ಈಡೇರಿಸನ ನಮ್ಗೆ ಭಾಳಷ್ಟು ಒಂದು ಒಳ್ಳೆ ಆರೋಗ್ಯ ಕೊಟ್ಟಾನ. ಇಲ್ಲಿ ಬರೋದ್ರಿಂದ ನಮ್ಗೆ ಭಾಳಷ್ಟು ಒಳ್ಳೇದಾಗೈತಿ ಅಂತ ಹೇಳ್ತಾರೆ.
ಅವ್ರ ಕಷ್ಟ ನಷ್ಟ ಕಷ್ಟ ಬಂದ್ರೆ ಬಂದು ಇದ್ದು ಆರಾಮಾಗಿ ಹೋಗ್ತಾರ.
ಮತ್ತೆ ಸಿದ್ಧಾರೂಢ ಎಂಥ ಕಷ್ಟ ನಷ್ಟಗಳ ಬಂದರೂ ಕೂಡ ತಾನು ಸಹಿಸ್ಕೊಂಡು ನಮ್ ಬರ್ತಕ್ಕಂಥ ಭಕ್ತರಿಗೆಲ್ಲರೂ ಒಳ್ಳೇದನ್ನ ಮಾಡ್ಯಾನ ಅಜ್ಜ.
ಹಾಂ ಹಾಂ
ಇಲ್ಲಿ ಬಹಳಷ್ಟು ವಿಶೇಷ ಸಿದ್ಧಾರೂಢ ಪ್ರಸಾದ ವ್ಯವಸ್ಥೆ ಕೂಡ.
ಹಾಂ
ನವಲಗುಂದ ನಾಗಲಿಂಗಜ್ಜನವ್ರು ಹೇಳ್ದಂಗ ಏಕಕಾಲಕ್ಕೆ 10,000 ಜನ ಇಲ್ಲಿ ಬಂದ್ರು ಯಾವುದಕ್ಕೂ ಏನು ಕೊರತೆ ಆಗಂಗಿಲ್ಲ.
ಹ್ಞೂ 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 ಹ್ಞೂ
ಅನ್ನಪೂರ್ಣೇಶ್ವರಿ ಕಟ್ಟಾಕಿದೆವು ಸಿದ್ಧ ನಿನ್ನ ಮಠದಾಗ, ನಿನ್ನ ಮಠದಲ್ಲಿ ಅನ್ನಕ್ಕೆ ಕೊರತೆ ಆಗಂಗಿಲ್ಲ ಅಂತ ನವಲಗುಂದ ನಾಗಲಿಂಗಜ್ಜರ ಸಿದ್ಧಾರೂಢರಿಗೆ ಹೇಳ್ದಾರಂತ.
ಅಂದಿದ್ರು ಅವರು, ಅಂದಿದ್ರು. ಅದು ನುಡಿ ಐತಿ ಮೊದ್ಲ.
ಹೌದೌದು. ಅಲ್ಲಿ ಮೂರು ಸಾಂಬಾರು ಮಾಡ್ತಾರ, ಇವೆಲ್ಲ ಅನ್ನ ಮಾಡ್ತಾರ, ಇದರಲ್ಲೆಲ್ಲ ಹುಗ್ಗಿ ಮಾಡ್ತಾರ ಒಬ್ಬರಿಗೆ.
ಹಾಂ, ಅವು ದೊಡ್ಡ ಸಾಂಬಾರ್ದನ್ರಿ.
ಅವು ಮೂರು ಅದ್ರಾಗ ಹುಗ್ಗಿನೂ ಮಾಡ್ತಾರ ಮತ್ತು ಸಾಂಬಾರು ಮಾಡ್ತಾರ. ಹುಗ್ಗಿಗೆ ವಿಶೇಷ ಮತ್ತೆ ಬೇರೆ ಎರಡು ಸ್ವೀಟ್ ರೆಡಿ ಮಾಡತ್ತಾರ.
ಹಾಂ
ಆದ್ರ ಹುಗ್ಗಿ ಮತ್ತು ಕಾಳು ಕುದಿಸ್ತಾರ, ಸಾಂಬಾರು ಮಾಡ್ತಾರೆ.
ಹಾಂ
ಮೂರು ಪ್ರತಿ ದಿವಸ ಮೂರು ಸಾಂಬಾರು, ಒಂದು 6ರಿಂದ ಹೌದು ಅನ್ನೋದು ಒಂದು 5-6 ಕ್ವಿಂಟಲ್ ಅನ್ನ
ಹಾಂ. ಇವ ಅನ್ನದ್ದು ಅನ್ರಿ. ಹಾಂ, ಪ್ರತಿನಿತ್ಯ.
ಪ್ರತಿನಿತ್ಯ. ಬೆಳಗ್ಗೆ 1ರಿಂದ 2 ಕ್ವಿಂಟಲ್ ಪಲಾವ್ ನಾಶ ಉಪಹಾರ ಮಾಡ್ತಾರೆ. ಮಧ್ಯಾಹ್ನ 6-7, 6ರಿಂದ 8 ಕ್ವಿಂಟಲ್ ರೈಸ್ ಮಾಡ್ತಾರೆ.
ಹಾಂ
ಮತ್ತು ಸಾಯಂಕಾಲ ಮತ್ತೆ 8 ಗಂಟೆಯಿಂದ 11 ಗಂಟೆ ಮಟನೂ ಪ್ರಸಾದ ಇರ್ತೈತಿ.
ಹ್ಞೂ.
11 ಗಂಟೆ ಮಟ್ಟ ಪ್ರಸಾದ ಇದ್ರೂ ಕೂಡ ಸಾಯಂಕಾಲ ಅಡುಗೆ ಮತ್ತು ಬಿಸಿ ಅಡುಗೆನೇ ಮಾಡ್ತಾರೆ.
ತಮ್ಮ ಹೆಸರು?
ನನ್ನ ಹೆಸರು ರಾಜಯೋಗಿ ಅಂತಂದು ಸಹಾಯಕ ಅರ್ಚಕರಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಹಾಂ, ಭಾಳ ಭಾಳ ಚಲೋ ಆಯ್ತು, ಎಲ್ಲ ಕ್ಲಿಯರ್ ಆಗಿ <laughs> ನಮ್ಗೆ ಮಾಹಿತಿ ಸಿಕ್ತು.
ಇಲ್ಲಿ ಸೇವೆನೇ ದೊಡ್ಡದು.
ಹೌದು.
ಅಜ್ಜನ ಮಠದಾಗ ಯಾರು ಭಯಭಕ್ತಿಯಿಂದ ಯಾರು ತಮ್ಮ ಮನಸ್ಸಿಚ್ಛೆಯಿಂದ ಸೇವೆ ಮಾಡ್ತಾರಲ್ಲ, ಸಿದ್ಧಾರೂಢ ಅವ್ರು ಸದಾಕಾಲ ಅವ್ರ ಬೆನ್ನ ಹಿಂದೆ ನಿಂತು ಅವ್ರಿಗೆ ರಕ್ಷಣೆ ಮಾಡ್ತಾನ. ಅವ್ರಿಗೆ ಏನು ಕೇಳ್ತಾನಲ್ಲ ನನ್ನ ಕರುಣಿಸ್ತಾನ. ಓಂ ನಮಃ ಶಿವಾಯ. ಸಿದ್ಧಾರೂಢ ಸ್ವಾಮಿ ಮಠ.
ನಮಸ್ತೆ.
ನೋಡಿ ಗೆಳೆಯರೇ, ಅಡುಗೆ ಮನೆ ಶ್ರೀ ಸಿದ್ಧಾರೂಢ ಮಠದಲ್ಲಿ ನಡೆಯುತ್ತಿರುವಂಥ ದಾಸೋಹದ ಅಡುಗೆ ಮನೆಯನ್ನು ತೋರಿಸ್ತಾ ಇದ್ದೀವಿ. ಭಕ್ತರು ಈಗಾಗಲೇ ಮತ್ತು ಸೇವಾರ್ಥಿಗಳು ಈಗಾಗಲೇ ಹೇಳಿದರು, ತಾವೆಲ್ಲ ಕೇಳಿಸ್ಕೊಂಡ್ರಿ. ಈ ಚರಿತ್ರೆಯಲ್ಲಿ ಮಧ್ಯೆ ಮಧ್ಯೆ ನಾವು ಈ ವಿಡಿಯೋಗಳನ್ನು ತೋರಿಸ್ತಾ ತಮಗೆ ಇದರ ಬಗ್ಗೆ ಹೇಳಿದಾಗ ತಿಳಿಸಿದಾಗ ಎಲ್ಲರಿಗೂ ಇಲ್ಲಿ ಪರ್ಮಿಷನ್ ಇರೋದಿಲ್ಲ ಒಳಗಡೆ ಬರಲಿಕ್ಕೆ ಅಡುಗೆ ಮನೆಯಲ್ಲಿ. ಹಾಗಾಗಿ ಅಂತೂ ನಮಗೆ ಸಾಧ್ಯವಾದಷ್ಟು ತಿಳಿಸಿದ್ದೇವೆ. ಏನಾದರೂ ಅನೇಕ ಮಾತಿನಲ್ಲಿ ರೆಕಾರ್ಡಿಂಗ್ ಮಾಡುವಲ್ಲಿ ಕೆಲವು ತಪ್ಪು ತಡೆಗಳಾದರೂ ತಾವೆಲ್ಲ ಕ್ಷಮಿಸುತ್ತೀರಿ ಅನ್ನುವ ಒಂದು ನಂಬಿಕೆಯ ಮೇಲೆ ನಾವು ಮುಂದುವರಿತಾ ಇದ್ದೇವೆ. ದಯಮಾಡಿ ತಮ್ಮ ಶುಭ ಆಶೀರ್ವಾದ, ನಮಗೆ ಪ್ರೋತ್ಸಾಹ, ನಮಗೆ ಸಲಹೆ ನಮಗೆಲ್ಲ ಬೇಕಾಗಿದೆ. ತಾವೆಲ್ಲ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಅನೇಕ ಜನರಿಗೆ ಇದನ್ನು ಶೇರ್ ಮಾಡಿರಿ ಅಂತ ವಿನಂತಿಸಿಕೊಂತಿದ್ದೇನೆ. ಆಹಾರವನ್ನು ಪೋಲು ಮಾಡಬೇಡಿ. ಶ್ರೀ ಸಿದ್ಧಾರೂಢರ ಸಾರು ಉಂಡವರಾಗಾರ ಪಾರು, ಉಂಡವರೆಲ್ಲ ಆಗ್ಯಾರು ಪಾರು ಅನ್ನುವಂಥ ಒಂದು ಸಂದೇಶವನ್ನು ಇಲ್ಲಿ ತಿಳಿಸ್ತಾ ಓಂ ನಮಃ ಶಿವಾಯ. ಕೇಳಿದ್ರಲ್ಲ ಗೆಳೆಯರೆ, ಚರಿತ್ರೆಯನ್ನು ಹೇಳುವಾಗ ಮಧ್ಯದಲ್ಲಿ ನಾವು ಇಲ್ಲಿ ವಿಡಿಯೋಗಳನ್ನು ತೋರಿಸ್ತಿರ್ತೀವಿ. ಅಡುಗೆ ಮಾಡಿ ಪಾತ್ರೆಗಳು, ಕಾಳುಗಳನ್ನು ನೆನೆ ಹಾಕಿದ್ದು, ಅವನ್ನು ವಾಶ್ ಮಾಡೋದು, ತೊಳೆಯೋದು, ಪ್ರತಿಯೊಂದು. ಇಲ್ಲಿ ಕೊತ್ತಂಬರಿ ಸೊಪ್ಪು ಕತ್ತರಿಸಿಟ್ಟಿದ್ದಾರೆ. ಮತ್ತು ಇಲ್ಲಿ ನೋಡಿರಿ, ಇಂಥ ದೊಡ್ಡ ದೊಡ್ಡ ಪಾತ್ರೆಗಳನ್ನು ಮತ್ತು ಒಲೆಗಳನ್ನು ತೋರಿಸ್ತಾ ಇದ್ದೀವಿ. ಗ್ಯಾಸ್ ಸಿಲಿಂಡರ್ನ ಉಪಯೋಗ ಮಾಡ್ತಾರೆ. ಮತ್ತು ಇಲ್ಲಿ ಕೆಲವೊಂದು ಕರೆಂಟಿನ ಇದು ಪಾತ್ರೆ, ಇಲ್ಲಿಂದ ಅಡುಗೆ ಮಾಡುವಂಥ ಒಂದು ಪದ್ಧತಿ, ಕಟ್ಟಿಗೆಯನ್ನು ಬಳಸಿ ಅಡುಗೆ ಮಾಡುವಂಥ ಪದ್ಧತಿ, ಗ್ಯಾಸ್ ಸಿಲಿಂಡರ್ ಬಳಸಿ ಅಡುಗೆ ಮಾಡುವಂಥ ಪ್ರತಿಯೊಂದನ್ನು, ಒಲೆಗಾಗಿ ಆಹಾರವನ್ನು ಬೇಯಿಸಲಿಕ್ಕೆ ಏನೇನು ಬೇಕು, ಯಾವುದೂ ಒಂದು ಟೈಮ್ನಲ್ಲಿ ಗ್ಯಾಸ್ ಇರೋದಿಲ್ಲ, ಒಂದು ಟೈಮ್ನಲ್ಲಿ ಕಟ್ಟಿಗೆ ಇರೋಲ್ಲ, ಆ ಥರ ಅಲ್ಲ, ಪ್ರತಿಯೊಂದು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅದ್ಭುತವಾದಂಥ ಒಂದು ಅನುಭವ ಆಯಿತು ನೋಡಿ. ತಿರ್ಗಾ ಇಲ್ಲಿ ನಮಗೆ ತೋರಿಸ್ತಾ ಇದ್ದೀನಿ, ಇದು ಊಟದ ಹಾಲ್ ತೋರಿಸ್ತಾ ಇದ್ದೀನಿ. ಊಟದ ಹಾಲು ಕಾಲು ನೋವಿದ್ದವ್ರಿಗೆ ಕೂಡಲಿಕ್ಕೆ ಟೇಬಲ್ ಚೇರ್ ಮಾಡಿದ್ದಾರೆ. ಉಳಿದವ್ರಿಗೂ ಕೆಳಗಡೆ ಸಾಲಾಗಿ ಕುಳಿತು ಊಟ ಮಾಡ್ತಾರೆ. ಇಲ್ಲಿ ಏನು ಬೋರ್ಡ್ ಹಾಕಿರೋ ಪ್ರಸಾದವನ್ನು ಬೇಕಾದಷ್ಟು ಮಾತ್ರ ಬೇಯಿಸು.
ಇಂತಿ ಈ ಅಧ್ಯಾಯವನ್ನು ಇಲ್ಲಿಗೆ ಮುಗಿಸ್ತೇವೆ. ಮುಂದಿನ ಕಂತಿನಲ್ಲಿ ತಮಗೆ ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ನಮಸ್ಕಾರ. ಓಂ ನಮಃ ಶಿವಾಯ.